ಮೊದಲಿಗೆ ನಾನೊಂದು ಕೆಲವೊಂದು 5 ಫೋಟೋಗಳನ್ನ ತೋರಿಸ್ತೀನಿ. ಆ ಫೋಟೋಗಳನ್ನ ಫಸ್ಟ್ ನೋಡ್ಕೊ ಬನ್ನಿ. ನೋಡಿದ್ರಲ್ಲ, ಒಂದೊಂದು ಫೋಟೋವೂ ಕೂಡ ಪಾಕಿಸ್ತಾನದವರನ್ನ ನಮ್ಮ ಭಾರತ ಹೇಗೆ ರೋಸ್ಟ್ ಮಾಡಿ ಕರಕ್ಲು ಮಾಡಿ ಬಿಸಾಕಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಒಂದು ಫೋಟೋದಲ್ಲಿ ನಿನ್ನೆ ಆಗಿರುವಂಥ ಕಾಂಟ್ರವರ್ಸಿ ಎಲ್ರಿಗೂ ಕೂಡ ಗೊತ್ತು. ಆ ಒಂದು ಫೋಟೋದಲ್ಲಿ ನೋ ಕಪ್ ನೋ ಟೆನ್ಷನ್, ನೀವು ಕಪ್ ಎತ್ಕೊಂಡು ಹೋದ್ರೇನು, ಕಪ್ ಇಲ್ಲ ಅಂದ್ರೂ ಕೂಡ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ಆ ಒಂದು ಕಪ್ ಫೋಟೋವನ್ನ ಎಡಿಟ್ ಮಾಡಿ ಏನು ನಮ್ಮ ಟೀಮ್ ಇಂಡಿಯಾದ ಆಟಗಾರರಿದ್ರು ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂತಾ ಇದ್ದಾರೆ. ಆ ಒಂದು ಫೋಟೋ ಎಡಿಟ್ ಏನಾಗಿದೆ, ಕಪ್ ಎಡಿಟ್ ಆಗಿರೋ ಫೋಟೋಸ್ ಅದೆಲ್ಲ ಕೂಡ ವೈರಲ್ ಆಗ್ತಾ ಇದೆ. ಇನ್ನೊಂದು ಫೋಟೋದಲ್ಲಿ ಈ ಹಿಂದೆ ಮ್ಯಾಚ್ ಆದಾಗ ಹ್ಯಾರಿಸ್ ರೌಫ್ ಅನ್ನೋಂಥ ಒಂದು ಪಾಕ್ ಆಟಗಾರ ವಿಕೆಟ್ ಏನೋ ತೆಗೆದಾಗ ಒಂದು ವಿವಾದಾತ್ಮಕ ಒಂದು ಅಂದ್ರೆ ತೋರಿಸ್ತಾರೆ, ಏನೋ ಒಂದು ಹೋಗಿ ಫ್ಲೈಟ್ ಕ್ರಾಶ್ ಆಗಿರೋ ಥರನೋ ಬಾಂಬ್ ಕ್ರಾಶ್ ಆಗಿರೋ ಥರನೋ ತೋರಿಸ್ತಾರೆ. ಅದಕ್ಕೆ ನಿನ್ನೆ ನಮ್ಮ ಬೂಮ್ರಾ ಅವರು ಒಂದು ತಿರುಗೇಟನ್ನ ಕೊಟ್ಟಿರುವಂತ ಒಂದು ಫೋಟೋ ಕೂಡ ವೈರಲ್ ಆಗಿದೆ. ಅದು ಏರ್ ಬೇಸ್ 11 ಆದ್ರೆ ನಮ್ದು ಬ್ರಹ್ಮೋಸ್ ಆಕ್ಷನ್ ಅನ್ನೋ ಥರ ಒಂದು ಫೋಟೋನ ಎಡಿಟ್ ಮಾಡಿ ಹಾಕಿದ್ದಾರೆ. ಇನ್ನೊಂದು ಫೋಟೋದಲ್ಲಿ ಪಾಕ್ ಏನು ಒಂದು ಪಾಕಿಸ್ತಾನ ಕ್ರಿಕೆಟ್ ತಂಡ ಇದೆ, ಆ ತಂಡದಲ್ಲಿ ಒಂದು ಪ್ರಬಲವಾದಂಥ ಬೌಲರ್ ಅಂತ ಫೋಟೋವನ್ನ ಎಡಿಟ್ ಮಾಡಿದ್ದಾರೆ.
ಅಫ್ರಿದಿ ಅವರು.
ಆ ಒಂದು ಏನು ಪಾಕಿಸ್ತಾನ ಫ್ಲಾಗ್ ಅಲ್ಲಿ ಹೆಣ್ಣು ಮಕ್ಕಳ ಬಟ್ಟೆ ರೀತಿಯಾಗಿ ಮಾಡಿ ಅದನ್ನ ಹಾಕಿದ್ದಾರೆ. ಅಂದ್ರೆ ನೀವೇನೇ ಸ್ಟ್ರಾಂಗ್ ಆಗಿದ್ರು ಕೂಡ ನಮ್ಮ ಬೌಲರ್ಗಳನ್ನ ನೀವು ಬೀಟ್ ಮಾಡ್ಲಿಕ್ಕೆ ಆಗೋಲ್ಲ ಅನ್ನೋ ಥರ. ಇದೇ ರೀತಿಯಾಗಿ ಬಹಳಷ್ಟು ಫೋಟೋಗಳು, ವಿಡಿಯೋಗಳು ಯಾವುದೇ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರು ವೈರಲ್ ಆಗ್ತಾ ಇದೆ. ಆ ಮಟ್ಟಕ್ಕೆ ನಿನ್ನೆ ಏನಾಗಿದೆ ಮ್ಯಾಚು ಎಲ್ಲ ಕಡೆ ಸದ್ದು ಮಾಡ್ತಾ ಇದೆ. ನೆಕ್ಸ್ಟ್ ಸಲ ಕ್ರಿಕೆಟ್ ಆಡಬೇಕು ಅಂದ್ರೆ 10 ಸಲ ಯೋಚನೆ ಮಾಡಬೇಕು ಪಾಕಿಸ್ತಾನದವರು. ಆ ಮಟ್ಟಕ್ಕೆ ಟೆನ್ಷನ್ ಕೊಟ್ಟು ರೋಸ್ಟ್ ಮಾಡಾಕಿದ್ದಾರೆ ನಮ್ಮ Indians. No cup no tension. ನಿನ್ನೆ ನಡೆದಂತ ಒಂದು ಏಷ್ಯಾ ಕಪ್ ಫೈನಲ್ ಮ್ಯಾಚ್ ಏನಾಗಿತ್ತು, ರಣರೋಚಕವಾಗಿತ್ತು. ಚಾಂಪಿಯನ್ ಪಟ್ಟವನ್ನ ನಮ್ಮ ಟೀಮ್ ಇಂಡಿಯಾ ಮುಡಿಗೇರಿಸ್ಕೊಳ್ಳುತ್ತೆ. ಅಷ್ಟೇ ಅಲ್ಲ, 5 ವಿಕೆಟ್ಗಳ ಅಂತರದಲ್ಲಿ ಬದ್ಧ ವೈರಿಗಳಾಗಿದ್ದಂಥ ಪಾಕಿಸ್ತಾನವನ್ನ ಭಾರತ ಬಗ್ಗು ಬಡಿದಿದೆ. ಇನ್ನು ನಿನ್ನೆ ಮೈದಾನದಲ್ಲಿ ಮುಖ್ಯವಾಗಿ ಪಾಕಿಸ್ತಾನಕ್ಕೆ ಬಹಳಷ್ಟು ಮುಖಭಂಗಗಳಾಗಿದೆ. ಅದರಲ್ಲೂ ಕೂಡ ಟಾಪ್ 5 ಶೇಪ್ ಔಟ್ಗಳು ಏನೇನೆಲ್ಲ ಆಯಿತು ಫೀಲ್ಡಲ್ಲಿ ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಫಸ್ಟು ಏಷ್ಯಾ ಕಪ್ ಫೈನಲ್ ಪಂದ್ಯದಲ್ಲಿ ಏನು ಪಾಕಿಸ್ತಾನವನ್ನ ನಿನ್ನೆ 5 ವಿಕೆಟ್ಗಳ ಒಂದು ಇದರಲ್ಲಿ ಸೋಲ್ಸುತ್ತೆ ನಮ್ಮ ಭಾರತ, ಚಾಂಪಿಯನ್ ಪಟ್ಟವನ್ನ ಅಲಂಕರಿಸುತ್ತೆ. ಆ ಚಾಂಪಿಯನ್ ಪಟ್ಟದ ಹೊರತಾಗಿಯೂ ಕೂಡ ಟೀಮ್ ಇಂಡಿಯಾಗೆ ಟ್ರೋಫಿಯನ್ನ ಕೊಡೋದಿಲ್ಲ, ಅಂದ್ರೆ ಹಸ್ತಾಂತರ ಮಾಡೋದಿಲ್ಲ. ಇದಕ್ಕೆ ಮುಖ್ಯ ಕಾರಣ ಏನಾಗಿರುತ್ತೆ, ಭಾರತೀಯ ಆಟಗಾರರು ಪಾಕಿಸ್ತಾನ್ ಕ್ರಿಕೆಟ್ ಮಂಡಳಿ ಅಧ್ಯಕ್ಷರ ಮತ್ತು ಪಾಕಿಸ್ತಾನ್ ಸಚಿವರಾಗಿರುವಂತ ಮೊಹಸಿನ್ ನಖ್ವಿಯಿಂದ ಟ್ರೋಫಿಯನ್ನ ನಾವು ಸ್ವೀಕಾರ ಮಾಡೋದಿಲ್ಲ ಅಂತ ನಿರಾಕರಣೆಯನ್ನ ಮಾಡ್ತಾರೆ ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ ಅವರು. ಅದಾದ ನಂತರ ಟೀಮ್ ಇಂಡಿಯಾ ಆಟಗಾರರು ಏನ್ ಮಾಡಿದ್ದಾರೆ, ಆ ಟ್ರೋಫಿ ಸ್ವೀಕರಿಸಲು ನಿರಾಕರಿಸ್ತಿದ್ದಂತೆ ಮೊಹಸಿನ್ ನಕ್ವಿ ಏನಿದ್ರು ಅವರು ಏಷ್ಯಾ ಕಪ್ ಟ್ರೋಫಿಯನ್ನ ಹೋಟೆಲ್ಗೆ ತಗೊಂಡು ಹೋದ್ರು. ನೀವು ತಗೊಂಡು ಹೋದ್ರೂ ಪರವಾಗಿಲ್ಲ ಅಂತ ಭಾರತ ತಂಡಕ್ಕೆ ಟ್ರೋಫಿಯನ್ನ ಕೊಡ್ಲಿಲ್ಲ. ನೀವು ತಗೊಂಡು ಹೋದ್ರೂ ಪರವಾಗಿಲ್ಲ ಅಂತ ವಿತೌಟ್ ಟ್ರೋಫಿಯೊಂದಿಗೆ ಟೀಮ್ ಇಂಡಿಯಾ ಆಟಗಾರರು ಸಖತ್ತಾಗಿ ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ. ಟ್ರೋಫಿ ಇಲ್ದಿದ್ರು ಕೂಡ ನಮ್ಮ ಮೈದಾನದಲ್ಲಿ ನಮ್ಮ ಟೀಮ್ ಇಂಡಿಯಾ ಏನು ಆಟಗಾರರಿದ್ರು ಆ ಎಲ್ಲ ಆ ಸೂರ್ಯ ಒಂದು ವಿಡಿಯೋ ನೋಡಿರ್ಬೋದು, ಸೂರ್ಯಕುಮಾರ್ ಅವರು ಕೈಲಿ ಕಪ್ಪಿಲ್ಲ ಅಂತ ಹೇಳಿದ್ರು ಕಪ್ಪನ್ನ ತಗೊಂಡ್ಬರ್ತಾರೆ, ಕಪ್ಪನ್ನ ತಗೊಂಬಂದಂಗೆ ಸೆಲೆಬ್ರೇಷನ್ ಮಾಡ್ತಾರೆ. ಅದೇ ನಿಟ್ಟಿನಲ್ಲಿ ಈಗ ಏನು ಒಂದು ಎಡಿಟ್ ಅನ್ನ ಮಾಡ್ತಾ ಇದ್ದಾರೆ, ಕಪ್ ಚಿತ್ರವನ್ನ ಹಾಕಿ ಅದನ್ನ ಪೋಸ್ಟ್ ಮಾಡ್ತಾ ಇದ್ದಾರೆ. ಪೋಸ್ಟ್ ಮಾಡಿ ಲೈನ್ಸ್ಗಳನ್ನು ಕೂಡ ಹಾಕ್ತಿದ್ದಾರೆ. No cup no tension, champions ಅಂದ್ರೆ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಕಪ್ ಇಲ್ಲ ಅಂತ ಹೇಳಿದ್ರು ಕೂಡ ಆ ಚಾಂಪಿಯನ್ ಟೈಟಲ್ ಏನಿರುತ್ತೆ ಅದು ಯಾವಾಗ್ಲೂ ನೆನಪಿರುತ್ತೆ ಅನ್ನೋ ಮಟ್ಟಕ್ಕೆ ಮಾಡ್ತಾ ಇದ್ದಾರೆ. ಇನ್ನು ಕಳೆದ ಬಾರಿ ಮ್ಯಾಚ್ನಲ್ಲಿ ಒಂದು ಇನ್ಸಿಡೆಂಟ್ ಆಗಿತ್ತು. ನಾನು ಪ್ರಾರಂಭದಲ್ಲಿ ಹೇಳ್ದ ಹಾಗೆ ಅರ್ಧ ಶತಕವನ್ನ ಹೊಡೆದು ಬ್ಯಾಟ್ ಅನ್ನ ಗನ್ ಮಾದರಿಯಲ್ಲಿ ಹಿಡಿದು ಸೆಲೆಬ್ರೇಷನ್ ಮಾಡಿದಂತ ಸಾಹಿಬ್ ಜಾದ ಫರ್ಹಾನ್ ಫೈನಲ್ ಅಲ್ಲಿ ಅದ್ಭುತ ಅರ್ಧ ಶತಕವನ್ನ ಕೂಡ ಗಳಿಸ್ತಾರೆ. ಬಹಳಷ್ಟು ಒಳ್ಳೆ ಆಟವನ್ನ ತೋರಿಸಿರ್ತಾರೆ. ಬಟ್ ಆದ್ರೆ ನಮ್ಮ ಬೌಲರ್ಸ್ ಏನ್ ಕಮ್ಮಿ ಇಲ್ಲ. ವರುಣ್ ಚಕ್ರವರ್ತಿ ಬರ್ತಾರೆ, ಸ್ಪಿನ್ ತಂತ್ರವನ್ನ ಹರಿಯದೆ ಔಟ್ ಆಗಿ ಹೋಗ್ತಾರೆ. ಔಟ್ ಆದ ತಕ್ಷಣ ಕೋಪಗೊಂಡಂತ ಫರ್ಹಾನ್ ಏನ್ ಮಾಡ್ತಾರೆ, ಆ ವಿಕೆಟ್ ಬದಿಯಲ್ಲೇ ಕೂತ್ಕೊಂಡು ಅವ್ರ ಬ್ಯಾಟ್ ಏನಿರುತ್ತೆ ಅದನ್ನ ನೆಲಕ್ಕೆ ಹೊಡೆದಿರ್ತಾರೆ. ಅಷ್ಟ್ರ ಮಟ್ಟಿಗೆ ಫ್ರಸ್ಟ್ರೇಷನ್ ಮಾಡಿರ್ತೀವಿ ನೆನ್ನೆ ನಾವು ಅವರಿಗೆ. ಇದರ ವಿಡಿಯೋ ಕೂಡ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಅಷ್ಟೇ ಅಲ್ಲದೆ ನಿನ್ನೆ ಇಂಡಿಯಾ ಮ್ಯಾಚ್ ಗೆದ್ದ ನಂತರ ಪಾಕಿಸ್ತಾನಕ್ಕೆ ರನ್ನರ್ ಅಪ್ ಚೆಕ್ ಅನ್ನ ಕೂಡ ಕೊಡ್ಲಾಗುತ್ತೆ. ಆ ಚೆಕ್ ಅನ್ನ ಕೊಟ್ಟ ನಂತರ ಆ ಪಾಕಿಸ್ತಾನದ ಆ ಚೆಕ್ ಅನ್ನ ಪಡ್ಕೊಳ್ಳೋಕೆ ಏನು ಪಾಕ್ ಆಟಗಾರ ಸಲ್ಮಾನ್ ಬಂದಿದ್ರು, ಅಲ್ಲೇ ಎಸೆದು ಹೋಗ್ತಾರೆ, ಅದನ್ನ ತಗೊಂಡು ಹೋಗೋದಿಲ್ಲ. ಅಷ್ಟರ ಮಟ್ಟಿಗೆ ಅವಮಾನ ಆಗಿರುತ್ತೆ. ಆ ವಿಡಿಯೋ ಕೂಡ ನೀವು ನೋಡಿರ್ತೀರ, ಈಗಾಗಲೇ ಬಹಳಷ್ಟು ಟ್ರೆಂಡ್ ಆಗ್ತಾ ಇದೆ ಎಲ್ಲಾ ವಿಡಿಯೋಸ್ಗಳು ಕೂಡ. ಇನ್ನು ಭಾರತ ತಂಡ ಏಷ್ಯಾ ಕಪ್ ಟ್ರೋಫಿಯನ್ನ ನಿರಾಕರಿಸಿದ ನಂತರ ನಾಯಕ ಸೂರ್ಯಕುಮಾರ್ ಯಾದವ್ ಅವರೇನ್ ಮಾಡ್ತಾರೆ, ವಿಜೇತ ತಂಡವನ್ನ ನೆನಪಿಸ್ಕೊಳ್ತಾರೆ. ಬದಲಾಗಿ ಟ್ರೋಫಿಯ ಇಲ್ಲ ಅಂತ ಹೇಳಿದ್ರು ಕೂಡ ತಿಲಕ್ ವರ್ಮಾ ಅವ್ರಿಗೊಂದಿನ ಫೋಟೋವನ್ನ ಒಂದು ಸಾಮಾಜಿಕ ಮಾಧ್ಯಮದಲ್ಲಿ ಹಂಚ್ಕೊಂತಾರೆ. ಎಮೋಜಿಗಳನ್ನ ಹಾಕೊಂಡು ಟ್ರೋಫಿಯನ್ನ ಅವರೇ ಕ್ರಿಯೇಟ್ ಮಾಡಿದ್ದಾರೆ ಮತ್ತು ಆ ಶೀರ್ಷಿಕೆಯಲ್ಲಿ ಬರ್ಕೊಂಡಿದ್ದಾರೆ, ಪಂದ್ಯ ಮುಗಿದ ನಂತರ ಚಾಂಪಿಯನ್ಗಳನ್ನ ಮಾತ್ರ ನೆನಪಿಸಿಕೊಳ್ಳಲಾಗುತ್ತದೆ, ಟ್ರೋಫಿಯ ಚಿತ್ರವಲ್ಲ ಅಂತ ಬರ್ಕೊಂಡಿರೋ ಒಂದ್ ರೀತಿಯಾಗಿ ಆ ಒಂದು ಪೋಸ್ಟ್ ಅಲ್ಲೂ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಕಳೆದ ಪಂದ್ಯದಲ್ಲಿ ನಾನು ಆಗ್ಲೇ ಹೇಳ್ದಾಗೆ ಪಾಕಿಸ್ತಾನ ಬೌಲರು ಏನು ಹ್ಯಾರಿಸ್ ರೌಫ್ ಮೈದಾನದಲ್ಲಿ ವಿವಾದಾತ್ಮಕ ಸನ್ನೆಗಳ ಮೂಲಕ ಭಾರತೀಯ ಅಭಿಮಾನಿಗಳನ್ನ ಕೆರಳಿಸ್ತಾರೆ. ಒಂದು ತೋರ್ಸಿರ್ತಾರೆ, ಹೋಗೇನೋ ಲ್ಯಾಂಡ್ ಆಯ್ತು ಅನ್ನೋಕೆ, ಅದಕ್ಕೆಲ್ಲ ಬಹಳಷ್ಟು ಟ್ರೋಲ್ ಆಗಿರುತ್ತೆ. ಜೆಟ್ ಏನೋ ಹೋಗಿ ಲ್ಯಾಂಡ್ ಆಗಿರೋ ರೀತಿ ತೋರಿಸುತ್ತಾರೆ. ಆ ಹಿಂದಿನ ಪಂದ್ಯದಲ್ಲಿ ಏನು ವಿವಾದಾತ್ಮಕವಾಗಿ ವರ್ತನೆಯನ್ನ ಮಾಡಿದ್ರು ಅದಕ್ಕೆ ಟಕ್ಕರನ್ನ ಕೊಟ್ಟಿದ್ದಾರೆ ಬೂಮ್ರಾ. ಅಂದ್ರೆ ನಿನ್ನೆ ನಡೆದಂತ ಒಂದು ಪಂದ್ಯದಲ್ಲಿ ರೌಫ್ ಮೇಲೆ ಸೇಡನ್ನ ತೀರಿಸ್ಕೊಂಡಿದ್ದಾರೆ. ಬೂಮ್ರಾ ಅವರ ಅದ್ಭುತ ಯಾರ್ಕರ್ನಿಂದ ರೌಫ್ನ ಕ್ಲೀನ್ ಬೋಲ್ಡ್ ಮಾಡಿದ್ದಾರೆ. ನಂತರ ಬೂಮ್ರಾ ಕೂಡ ಕೂಲ್ ಆಗಿ ಜೆಟ್ ಆಚರಣೆಯನ್ನ ಮಾಡಿದ್ರು. ಭಾರತೀಯ ರಫೇಲ್ ಜೆಟ್ ಫೈಟರ್ಗಳು ಪಾಕಿಸ್ತಾನಿ ವಾಯುನೆಲೆಯನ್ನ ನಾಶಪಡಿಸಿ ಸುರಕ್ಷಿತವಾಗಿ ಮತ್ತೆ ಮರಳಿದ್ದಾರೆ ಅಂತ ಅವ್ರ ಕೈಯಿಂದನೇ ಒಂದು ಸನ್ನೆ ಮಾಡಿ ತೋರಿಸಿದ್ದಾರೆ. ಸೊ ಈ ರೀತಿಯಾಗಿ ಇಷ್ಟು ಒಂದು ಮುಖ್ಯವಾಗಿ ಮುಖಭಂಗಗಳಾಗಿರುವಂಥದ್ದು. ಇದಷ್ಟೇ ಅಲ್ಲ, ಬಹಳಷ್ಟು ನಡೆದಿದೆ ನಿನ್ನೆ ಮೈದಾನದಲ್ಲಿ. ಬಟ್ ಮೇಯ್ನ್ ಆಗಿ ಇಷ್ಟು ಒಂದೊಂದು ಮುಖಭಂಗಗಳು, ಶೇಪ್ಔಟ್ಗಳು ಏನಿದೆ, ಅವ್ರು ಮೇ ಬಿ ಇನ್ ಎಷ್ಟು ವರ್ಷದಲ್ಲೂ ಕ್ರಿಕೆಟ್ ಆಡಕ್ಕೆ ಬಂದರೂ ಕೂಡ ಪಾಕಿಸ್ತಾನದವರು ಮರೆಯೋಕ್ಕೆ ಆಗೋದಿಲ್ಲ. ಈವರೆಗೂ ಕೂಡ ನಾವು ನೋಡಿದ್ವಿ ಪಾಕಿಸ್ತಾನ ಮತ್ತು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ಗಳನ್ನ. ಬಟ್ ಆದರೆ ನಿನ್ನೆ ಏನು ಫೈನಲ್ ನಡೀತು ಅದು ನೆಕ್ಸ್ಟ್ ಲೆವೆಲ್ ಆಗಿತ್ತು. ಸ್ಟಾರ್ಟಿಂಗಲ್ಲೂ ಹೇಳ್ಬಿಟ್ಟಿದ್ರು ನಮ್ಮ ಇಂಡಿಯಾದವರು, ನಮಗೆ ನಿಮಗೂ ಯಾವುದು ಸಂಬಂಧ ಬೇಡ ಅಂತ. ಹ್ಯಾಂಡ್ ಶೇಕ್ ಕೂಡ ಮಾಡಿರಲಿಲ್ಲ. ಸೊ ಅದೇ ನಿಟ್ಟಿನಲ್ಲಿ ಏನು ಬಂದಿದ್ರು, ನಿನ್ನೆ ಏಷ್ಯಾ ಕಪ್ 2025ರ ಚಾಂಪಿಯನ್ ಪಟ್ಟವನ್ನು ನಮ್ಮ ಇಂಡಿಯಾ ಗೆದ್ದಿದೆ. ಪಾಕಿಸ್ತಾನಿ ಆಟಗಾರರಿಗೆ ಶೇಪ್ ಔಟ್ ಮಾಡಿ ಮನೆ ಕಳಿಸಿದ್ದಾರೆ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ? ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಹಿಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.